ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ದೇಶದ ಚಿತ್ತ ಇವತ್ತು ಧರ್ಮಸ್ಥಳ ಗ್ರಾಮದ ಕಡೆಗೆ. ಒಬ್ಬ ಅನಾಮಿಕ ವ್ಯಕ್ತಿ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಆತ ತೋರಿಸಿರುವ ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಎಲ್ಲರ ಕಣ್ಣು ಬಿಟ್ಟಂತೆ ನೋಡ್ತಾ ಇರೋದು ಇವತ್ತೇನಾದ್ರೂ ಈ ಕ್ಷಣಕ್ಕೇನಾದ್ರೂ ಒಂದು ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ತಾ? ಆತ ಮಾಡಿರುವಂತಹ ಆರೋಪಗಳು ನಿಜಾನ? ಇಂಥ ಚರ್ಚೆಗಳು, ಇಂಥ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇದ್ದಂತ ಹೊತ್ತಲ್ಲೇ ಬಹುದೊಡ್ಡ ಪ್ರಶ್ನೆಯಾಗಿ ಬಹುತೇಕರು ನಮ್ಮ ವಿಡಿಯೋಗಳ ಕೆಳಗಡೆ ಕಮೆಂಟ್ಸ್ ಹಾಕಿದ್ದೀರಿ. ನಮಗೊಂದು ಪ್ರಶ್ನೆ ಇದೆ, ಪ್ರಮುಖವಾಗಿ ಹಿಂದೂ ದೇವಸ್ಥಾನ ಅದು ಜೈನರ ಖಾಸಗಿ ಸ್ವತ್ತಾಗಿದ್ ಹೇಗೆ? ಧರ್ಮಸ್ಥಳ ಅಂದ್ರೆ ಶ್ರೀ ಮಂಜುನಾಥ, ಹಿಂದೂಗಳ ಭಾವನೆ, ಭಕ್ತಿ ಹೀಗೆಲ್ಲ ಮಾತಾಡ್ತೀವಿ. ಆದ್ರೆ ಅಲ್ಲಿ ಒಡೆತನ ಇರೋದು ಜೈನರದ್ದು. ಕಾರಣ ಏನು? ಅವರ ಹಿಡಿತಕ್ಕೆ ಹೋಗೋದಕ್ಕೆ ಕಾರಣ ಏನಾಯ್ತು? ಇದು ಬಹುತೇಕರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಆರಂಭದಲ್ಲೇ ಒಂದ್ ಮಾತು ಹೇಳ್ಬಿಡ್ತೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಪ್ರಮುಖವಾಗಿ ಈ ದೇವಸ್ಥಾನ ಅಂದ್ರೆ ಧರ್ಮಸ್ಥಳದಲ್ಲಿರುವಂತಹ ಶ್ರೀ ಮಂಜುನಾಥನ ದೇವಸ್ಥಾನ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಅಲ್ಲಿಗೂ ಟಿಪ್ಪು ಸುಲ್ತಾನನ ಸಾವಿಗೂ ಕೂಡ ಕಾರಣ ಇದೆ ಅಂದ್ರೆ ನೀವು ನಂಬಲೇಬೇಕು. ಅದು ಹೇಗೆ, ಜೊತೆಗೆ ಇತಿಹಾಸ ಏನ್ ಹೇಳುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಸ್, ಧರ್ಮಸ್ಥಳ ಅಂದ ತಕ್ಷಣ ನಮಗೂ ನಿಮಗೂ ನೆನಪಾಗುವುದು, ನಮ್ಮ ಮನಸ್ಸಲ್ಲಿ ಬರೋದು ಶ್ರೀ ಮಂಜುನಾಥ. ಶ್ರೀ ಮಂಜುನಾಥ ದೇವರು ಹಿಂದೂ ದೇವರು ಅಂತ ನಾವೆಲ್ಲ ಹೇಳ್ತೀವಿ. ಬಹಳ ಭಕ್ತಿ ಭಾವದಿಂದ ಪೂಜೆ ಮಾಡ್ತೀವಿ, ಪ್ರತಿಯೊಬ್ರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಆದ್ರೆ ಎಲ್ಲರಿಗೂ ಪ್ರಶ್ನೆ ಇರೋದು, ನಮ್ಮ ಹಿಂದೂ ದೇವರು ಅಲ್ಲಿ ಜೈನರ ಒಡೆತನ ಯಾಕೆ ಬಂತು, ಹೇಗೆ ಬಂತು, ಅವರ ಹಿಡಿತಕ್ಕೆ ಹೋಗಿದ್ ಹೇಗೆ? ಇಂಥ ಪ್ರಶ್ನೆಗಳು ಕಾಡ್ತಾ ಇದೆ. ನಿಮ್ಗೆಲ್ಲ ನೆನಪಿರ್ಲಿ, ಇದು ಜೈನರ ಒಡೆತನದಲ್ಲೇ ಇರುವಂತಹ ದೇವಸ್ಥಾನ. ಹಾಗಂತ ಧಾರ್ಮಿಕ ದತ್ತಿ ಇಲಾಖೆಗೆ ಸಲ್ಲಿಸಿರುವ ದಾಖಲೆಗಳು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿರುವ ಅಫಿಡವಿಟ್ ಕೂಡ ಇದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಇನ್ನು ನಿಮ್ಗೆಲ್ಲ ಗೊತ್ತು, ವಾದಿರಾಜರು ಇಲ್ಲಿ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ ವಿಚಾರ, ಧರ್ಮಸ್ಥಳ ಅನ್ನೋ ಹೆಸರು ಹೇಗೆ ಬಂತು ಅನ್ನುವಂತಹ ವಿಚಾರ ಎಲ್ಲ ಕಡೆ ನೋಡಿದ್ದೀರಿ, ಕೇಳಿದ್ದೀರಿ, ತಿಳ್ಕೊಂಡಿದ್ದೀರಿ. ಹಾಗಾಗಿ ಎಲ್ಲರಿಗೂ ಕೂಡ ಈ ವಿಚಾರಗಳು ಗೊತ್ತು. ಹಾಗಾಗಿ ಇವತ್ತಿನ ಈ ಎಪಿಸೋಡ್ನಲ್ಲಿ ಈ ಲಿಂಗ ಪ್ರತಿಷ್ಠಾಪನೆ, ಧರ್ಮಸ್ಥಳ ಹೆಸರು ಹೇಗೆ ಬಂತು ಅನ್ನೋದನ್ನ ಹೇಳೋದ್ ಬಿಟ್ಟು ಇವತ್ತು ನಾವು ಈ ಎಪಿಸೋಡ್ ನಲ್ಲಿ ಪ್ರಸ್ತಾಪ ಮಾಡ್ತಾ ಇರುವಂತಹ ವಿಚಾರವೇ ಬಹಳ ವಿಭಿನ್ನವಾಗಿದೆ. ಮೋಸ್ಟ್ಲಿ ಇವತ್ತು ನಾನು ಹೇಳ್ತಾ ಇರುವಂತಹ ವಿಚಾರಗಳು ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಧರ್ಮಸ್ಥಳ ಈಗ ಅದ್ರ ಹೆಸರು ಹೇಗ್ ಬಂತು, ಅಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿರುವಂತಹ ವಿಚಾರ, ಇದೆಲ್ಲವನ್ನ ಪಕ್ಕಕ್ಕಿಟ್ಟು ನೋಡಿದಾಗ ಒಬ್ಬ ಅನಾಮಿಕ ವ್ಯಕ್ತಿ ಆ ಧರ್ಮಸ್ಥಳ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಮಾಡ್ತಿದ್ದಾನ, ಯಾರೋ ಬಂದು ಶವಗಳನ್ನ ನಾನೇ ಹೂತಾಕದೆ ಅತ್ಯಾಚಾರ ಆಗ್ತಾ ಇತ್ತು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂಥ ಆರೋಪಗಳನ್ನ ಮಾಡ್ತಿದ್ದಾನೆ ಅಂದ್ರೆ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ, ಇದು ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗುವಂತಹ ಕೆಲಸ, ಸುಖ ಸುಮ್ಮನೆ ಆತ ಆರೋಪ ಮಾಡ್ತಿದ್ದಾನ, ಧರ್ಮಸ್ಥಳಕ್ಕೆ ಮಸಿ ಬಳಿಯುವ ಕೆಲಸ ಮಾಡ್ತಿದ್ದಾನ. ಈ ಎಲ್ಲಾ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸ ಆಗ್ಬಿಟ್ಟಿದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ, ತಮಗಿರುವಂತಹ ಒಂದಷ್ಟು ಪ್ರಶ್ನೆಗಳನ್ನ ವ್ಯಕ್ತಪಡಿಸೋದು ಸಹಜ. ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇರೋದಿಲ್ಲ. ಅಂತಹ ಆರೋಪ ಪ್ರತ್ಯಾರೋಪಗಳು ಈ ವಿಚಾರದಲ್ಲೂ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಇವತ್ತು ಈ ಎಪಿಸೋಡ್ನಲ್ಲಿ ನಾನು ಆರಂಭದಲ್ಲೇ ಹೇಳಿದೆ, ಈ ಅನಾಮಿಕ ವ್ಯಕ್ತಿ ಮಾಡ್ತಾ ಇರುವಂತಹ ಆರೋಪ ಅಲ್ಲ, ಧರ್ಮಸ್ಥಳ ಹೆಸರು ಹೇಗ್ ಬಂತು ಅಂತ ಅಲ್ಲ, ವಾದಿರಾಜರು ಲಿಂಗ ಪ್ರತಿಷ್ಠಾಪನೆ ಮಾಡಿರುವಂತಹ ವಿಚಾರ, ಇದೆಲ್ಲವೂ ಕೂಡ ಆಲ್ಮೋಸ್ಟ್ ರಾಜ್ಯದ ಜನತೆಗೆ ಗೊತ್ತಿರುವಂತಹ ವಿಚಾರ. ಇದನ್ನ ಹೊರತುಪಡಿಸಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲಿ ಬೆಳಕಿಗೆ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಮರಣ ಹೊಂದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದೇ ಟಿಪ್ಪು ಸುಲ್ತಾನ್ ಮರಣ ಹಿಂದೂ ದೇವಸ್ಥಾನದ ಮೇಲೆ ಜೈನರ ಒಡೆತನ ಹೊಂದೋದಕ್ಕೆ ಕಾರಣವಾಯಿತು ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಈ ವಿಚಾರಗಳನ್ನ ನೀವು ನಂಬಲೇಬೇಕು, ಕಾರಣ ಇತಿಹಾಸ ಹಾಗೆ ಹೇಳ್ತಾ ಇದೆ. ಅರೆ, ಈಗ ಬಹುತೇಕರಿಗೆ ಪ್ರಶ್ನೆ ಬರಬಹುದು, ಟಿಪ್ಪು ಸುಲ್ತಾನ್ ಸಾವನ್ನಪ್ಪೋದಕ್ಕೂ ಈ ಹಿಂದೂ ದೇವಸ್ಥಾನ ಜೈನರ ಒಡೆತನದಕ್ಕೆ ಹೋಗೋದಕ್ಕೂ ಏನ್ ಕಾರಣ ಅಪ್ಪ ಅಂತ. ಮುಂದುವರೆದು ಆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಇಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ನಾನು ಆಲ್ ಆರಂಭದಲ್ಲೇ ಹೇಳಿದ್ನಲ್ಲ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ಬ್ರಿಟಿಷರು ಟಿಪ್ಪುವನ್ನ ಸೋಲಿಸಿ ಕೊಲೆ ಕೂಡ ಮಾಡ್ತಾರೆ. ಹೀಗೆ ಟಿಪ್ಪುವಿನ ಮೇಲೆ ಯುದ್ಧಕ್ಕೆ ಬಂದಿದ್ದಾಗ ಅಲ್ಲಿನ ಮೈಸೂರು ರಾಜ್ಯದ ಭಾಗವಾಗಿದ್ದ ಧರ್ಮಸ್ಥಳ ಜೈನರು ಟಿಪ್ಪುವಿನ ಬದಲಿಗೆ ಬ್ರಿಟಿಷರಿಗೆ ಸಹಾಯ ಮಾಡಿದ್ರು ಅನ್ನುವಂತಹ ವಿಚಾರಗಳು ಕೂಡ ಇತಿಹಾಸಗಳಲ್ಲಿ ಉಲ್ಲೇಖವಾಗಿದೆ. ಹೀಗಾಗಿ ಟಿಪ್ಪು ಸತ್ತ ಬಳಿಕ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಧರ್ಮಸ್ಥಳದಲ್ಲಿದ್ದ ಅಸ್ಥಾನಿಕ ಬ್ರಾಹ್ಮಣರ ಬದಲಿಗೆ ಜೈನರಿಗೆ ಧರ್ಮಸ್ಥಳದ ಒಡೆತನವನ್ನ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನೀಡ್ತು ಅನ್ನುವಂತಹ ಚರ್ಚೆಗಳು ಸದ್ಯ ಸೋಷಿಯಲ್ ಮೀಡಿಯಾ ಅಲ್ಲ, ಸಾರ್ವಜನಿಕ ವಲಯದಲ್ಲೂ ಕೂಡ ಆಗ್ತಾ ಇದೆ. ಜಸ್ಟ್ ಚರ್ಚೆ ಮಾಡಿರುವಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ವಾ ಇಲ್ಲ, ಮುಂದುವರೆದು ಕೇಳಿಸ್ಕೊಳ್ಳಿ. ಹಾಗಾದ್ರೆ ಎಲ್ಲಿ ಉಲ್ಲೇಖ ಆಗಿದೆ, ಇದಕ್ಕೆ ಸಾಕ್ಷ್ಯಗಳು ಏನಪ್ಪಾ ಇದೆ ನಿಮ್ಮ ಹತ್ರ ಅಂತ ನೀವು ಪ್ರಶ್ನೆ ಮಾಡಬಹುದು. ಇದಕ್ಕೆ ಜಸ್ಟ್ ಸೋಷಿಯಲ್ ಮೀಡಿಯಾನ ಉದಾಹರಣೆಯಾಗಿಟ್ಕೊಂಡಿಲ್ಲ. ಪ್ರಮುಖವಾಗಿ ತುಳುನಾಡಿನ ಪ್ರಸಿದ್ಧ ಇತಿಹಾಸಕಾರರಾದ ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರ ತುಳುನಾಡಿನ ಇತಿಹಾಸ ಪುಸ್ತಕದಲ್ಲಿ ಇದನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಇದೇ ವಿಚಾರಗಳು ಸಾಕ್ಷಿ ಅನ್ನೋ ರೀತಿಯಲ್ಲಿ ಕೆಲವರು ಮುಂದೆ ಇಟ್ಟು ಇದನ್ನ ವಾದ ಮಾಡ್ತಾರೆ. ನೋಡಿ, ಟಿಪ್ಪು ಸುಲ್ತಾನ್ನ ಸಾವಿಗೂ ಧರ್ಮಸ್ಥಳಕ್ಕೂ ಯಾವ ರೀತಿ ಸಂಬಂಧ ಇದೆ ಅಂತ. ಪ್ರಮುಖವಾಗಿ ಆಗಿನ ಸಂದರ್ಭದಲ್ಲಿ ಅಲ್ಲಿನ ಜೈನರು ಬ್ರಿಟಿಷರ ಜೊತೆಗೆ ಕೈ ಜೋಡಿಸಿದ್ರು, ಹಾಗಾಗಿ ಟಿಪ್ಪು ಸುಲ್ತಾನನ ಕೊಲೆಯಲ್ಲೂ ಅವರು ಕೈ ಜೋಡಿಸಿದ್ರು ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಅಲ್ಲಿಂದಲೇ ಈ ಜೈನರ ಒಡೆತನಕ್ಕೆ ಹಿಂದೂ ದೇವಸ್ಥಾನ, ಈ ಧರ್ಮಸ್ಥಳ ಹೋಯ್ತು ಅನ್ನುವಂತಹ ವಿಚಾರಗಳು ಕೂಡ ಈ ಪುಸ್ತಕದಲ್ಲಿ, ಅಂದ್ರೆ ಇತಿಹಾಸಕಾರರೇ ಪುಸ್ತಕದಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸೊ ಬಹುತೇಕರಿಗೆ ಪ್ರಶ್ನೆ ಇತ್ತು, ಯಾಕೆ ಜೈನ ಒಡೆತನದ ಅಸ್ತಿತ್ವದಲ್ಲಿದೆ ಈ ಕ್ಷಣಕ್ಕೂ ಹಿಂದೂ ದೇವಸ್ಥಾನ, ಅದ್ ಹೇಗ್ ಹೋಯ್ತು ಅನ್ನೋದು ಬಹುತೇಕರ ಪ್ರಶ್ನೆ ಇತ್ತು. ಬಹುತೇಕ ಇದಕ್ಕೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ಬಹುತೇಕರು ಈಗ ಪ್ರಶ್ನೆ ಮಾಡ್ತಿದ್ರಿ, ಜೈನ ಖಾಸ್ ಅಂದ್ರೆ ಜೈನ ಒಡೆತನಕ್ಕೆ ಹೇಗಪ್ಪ ನಮ್ಮ ಹಿಂದೂ ದೇವಸ್ಥಾನ ಹೋಯ್ತು, ಅದು ಕೂಡ ಧರ್ಮಸ್ಥಳದಲ್ಲಿ ಇವರ ಒಡೆತನ ಯಾಕೆ ಬಂತು ಅಂತ. ಸೊ ನಿಮಗೊಂದು ಕ್ಲಾರಿಟಿ ಸಿಕ್ತು ಅಂತ ಹೇಳ್ತೀನಿ. ಅಂದ್ರೆ ಇತಿಹಾಸದಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳನ್ನ ಗಮನಿಸಿದ್ರೆ ಈ ಟಿಪ್ಪು ಸುಲ್ತಾನನನ್ನ ಹೊಡೆದು ಕೊಲೆ ಮಾಡುವ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆಗೆ ಆಗಿನ ಸಂದರ್ಭದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಜೈನರು ಕೂಡ ಅವ್ರ ಜೊತೆಗೆ ಸಾಥ್ ಕೊಟ್ಟಿದ್ರು, ಕೈ ಜೋಡಿಸಿದ್ರು ಅನ್ನೋ ಕಾರಣಕ್ಕೆ ಇದೆಲ್ಲ ಬೆಳವಣಿಗೆ ಆದ ಬಳಿಕ ಜೈನರಿಗೆ ಅದನ್ನ ಕೊಡುಗೆಯಾಗಿ ದೇವಸ್ಥಾನ ಅಂದ್ರೆ ಒಂದು ಹಿಂದೂ ದೇವಸ್ಥಾನವನ್ನ ಕೊಡುಗೆಯಾಗಿ ನೀಡಿದ್ರು ಬ್ರಿಟಿಷರು ಅನ್ನುವಂತಹ ವಿಚಾರಗಳು ಕೂಡ ಈ ಇತಿಹಾಸಗಳಲ್ಲಿ ಉಲ್ಲೇಖ ಆಗುತ್ತೆ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ಷಣಕ್ಕೂ ಕೂಡ ಪರ ವಿರೋಧದ ಚರ್ಚೆಗಳು ಆಗಬಹುದು. ಬಟ್ ಇತಿಹಾಸ ಏನ್ ಹೇಳುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸಿ ನೋಡ್ಬೇಕಾಗತ್ತಲ್ವಾ. ಬಟ್ ಇದು ಬಹುತೇಕರಿಗೆ ಕುತೂಹಲ ಇತ್ತು, ಪ್ರಶ್ನೆಯಾಗಿತ್ತು ಅನ್ನೋ ಕಾರಣಕ್ಕೆ ಈ ವಿಷಯವನ್ನ ನಿಮ್ಮ ತನಕ ತಲುಪಿಸುವ ಕೆಲಸ ಮಾಡಿದ್ದೀವಿ. ಅದನ್ನ ಹೊರತುಪಡಿಸಿ ಇವತ್ತು ಒನ್ಸ್ ಅಗೇನ್ ಸಾಕಷ್ಟು ಬೆಳವಣಿಗೆಗಳು ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಾನೆ ಇದೆ. ಆ ಅನಾಮಿಕ ವ್ಯಕ್ತಿ ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಜಸ್ಟ್ ಇನ್ನು ಮೂರು ಸ್ಥಾನಗಳು ಮಾತ್ರ ಉಳ್ಕೊಂಡಿದೆ. ಆ ಜಾಗಗಳಲ್ಲಿ ಉತ್ಖನನ ಕಾರ್ಯ ಆಗುತ್ತೆ. ಸೊ ಅಲ್ಲೂ ಏನು ಸಿಗದೆ ಹೋದ್ರೆ ಏನಪ್ಪಾ ಅನ್ನೋದು ಕೂಡ ಬಹುತೇಕರ ಪ್ರಶ್ನೆ. ಈಗ ಅಲ್ಲಿ ಸಿಗ್ಲಿ ಬಿಡ್ಲಿ ಅದು ಚರ್ಚೆಗಳು ಬೇರೆ. ಆಲ್ರೆಡಿ ಈಗ ಆತ ತೋರಿಸಿರುವ ಜಾಗಗಳ ಪೈಕಿ ಆರನೇ ಸ್ಥಾನದಲ್ಲಿ ಆಲ್ರೆಡಿ ಅಸ್ಥಿ ಪಂಜರ ಪತ್ತೆ ಆಗ್ಬಿಟ್ಟಿದೆ. ಹಾಗಾಗಿ ಆತ ಹೇಳಿರೋದು ಮಾತುಗಳಿಗೆ, ಆರೋಪಗಳಿಗೆ ಸಂಬಂಧಪಟ್ಟಂತೆ ಇದನ್ನೇ ಸಾಕ್ಷಿಯಾಗಿಟ್ಕೊಂಡು ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಕೂಡ ಚುರುಕಾಗ್ತಾ ಸಾಗುತ್ತೆ. ಜಸ್ಟ್ ಸಾಲದಕ್ಕೆ ಅನಾಮಿಕ ವ್ಯಕ್ತಿ ಮಾತ್ರನಾ, ಇಲ್ಲ ಮತ್ತೊಬ್ಬ ದೂರುದಾರ ಕೂಡ ಬಂದಿದ್ದಾರೆ, ನಾನೇ ಪ್ರತ್ಯಕ್ಷದರ್ಶಿ, ನಾನೇ ಐ ವಿಟ್ನೆಸ್ ಅಂತ ಮತ್ತೊಂದು ಹಳೆ ಪ್ರಕರಣಕ್ಕೆ ಮರುಜೀವ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಹಾಗಾಗಿ ದಿನಕ್ಕೊಂದೊಂದು ರೀತಿಯ ಬೆಳವಣಿಗೆಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಾ ಇದೆ. ಧರ್ಮಸ್ಥಳ ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ಬಟ್ ಇದು ಇನ್ನೆಲ್ಲಿಗೆ ಹೋಗಿ ನಿಲ್ಲುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕು. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಪೂರ್ಣ ಆದಾಗ್ಲೇ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಸಿಕ್ಬಿಡುತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.